ಆಕಾಶವನ್ನು ಹೊತ್ತ ಭಿಕ್ಷುಕ. ಪ್ರತಿದಿನ ಬೆಳಿಗ್ಗೆ, ನಗರವು ಎಚ್ಚರಗೊಳ್ಳುವ ಮೊದಲು, ರಾಘವ ಎಂಬ ವೃದ್ಧ ಭಿಕ್ಷುಕನು ದೇವಾಲಯದ ಮೆಟ್ಟಿಲುಗಳ ಬಳಿಯ ಬೇವಿನ ಮರದ ಕೆಳಗೆ ಕುಳಿತಿದ್ದನು. ಅವನ ಬಟ್ಟೆಗಳು ತೆಳ್ಳಗಿದ್ದವು, ಧೂಳಿನ ಬಣ್ಣಕ್ಕೆ ಮಸುಕಾಗಿದ್ದವು ಮತ್ತು ಬಿಸಿ ರಸ್ತೆಗಳು ಮತ್ತು ತಣ್ಣನೆಯ ಕಲ್ಲುಗಳ ಮೇಲೆ ವರ್ಷಗಳ ಕಾಲ ಬರಿಗಾಲಿನಲ್ಲಿ ನಡೆದಿದ್ದರಿಂದ ಅವನ ಪಾದಗಳು ಗಟ್ಟಿಯಾಗಿದ್ದವು. ಜನರು ಪ್ರತಿದಿನ ಅವನನ್ನು ದಾಟಿ ಹೋದರು, ಕೆಲವರು ನೋಡದೆ ನಾಣ್ಯವನ್ನು ಎಸೆದರು, ಕೆಲವರು ಅವನ ಕಣ್ಣುಗಳನ್ನು ತಪ್ಪಿಸಿದರು ಮತ್ತು ಅನೇಕರು ಅವನು ಅಸ್ತಿತ್ವದಲ್ಲಿಲ್ಲ ಎಂದು ನಟಿಸಿದರು. ರಾಘವ ಒಮ್ಮೆ ಬೇರೊಬ್ಬರಾಗಿದ್ದನು. ಬಹಳ ಹಿಂದೆಯೇ, ಹಸಿವು ಅವನ ಮುಖದಲ್ಲಿ ಗೆರೆಗಳನ್ನು ಕೆತ್ತುವ ಮೊದಲು ಅವನು ರೈತನಾಗಿದ್ದನು. ಅವನ ಭೂಮಿ ಚಿಕ್ಕದಾಗಿತ್ತು, ಆದರೆ ಅದು ಅವನ ಕುಟುಂಬವನ್ನು ಪೋಷಿಸಿತು. ಅವನ ಹೆಂಡತಿಯ ನಗು ಪಕ್ಷಿಗಳ ಹಾಡಿನಂತೆ ಹೊಲಗಳಲ್ಲಿ ತೇಲುತ್ತಿತ್ತು ಮತ್ತು ಅವನ ಮಗಳು ಬೆಳೆಗಳ ಮೂಲಕ ಬರಿಗಾಲಿನಲ್ಲಿ ಓಡಿ ಚಿಟ್ಟೆಗಳನ್ನು ಬೆನ್ನಟ್ಟುತ್ತಿದ್ದಳು. ಆದರೆ ಮಳೆ ವಿಫಲವಾಯಿತು, ನಂತರ ಕೋಪದಿಂದ ಮರಳಿತು, ಸಾಲವು ಬರುವಿಕೆಯನ್ನು ಅನುಸರಿಸಿತು, ಅನಾರೋಗ್ಯವು ಹಸಿವನ್ನು ಅನುಸರಿಸಿತು ಮತ್ತು ಒಂದೊಂದಾಗಿ ಎಲ್ಲವೂ ಅವನ ಕೈಗಳಿಂದ ಜಾರಿತು. ಅವನ ಹೆಂಡತಿಯು ಒಂದು ರಾತ್ರಿ ಅವನ ಬೆರಳುಗಳನ್ನು ಹಿಡಿದು ಸದ್ದಿಲ್ಲದೆ ಸತ್ತಳು. ಅವನ ಮಗಳನ್ನು ದೂರದ ಸಂಬಂಧಿಕರು ಕರೆದೊಯ್ದರು. ಅವರು ಶಿಕ್ಷಣದ ಭರವಸೆ ನೀಡಿದರು, ಆದರೆ ಹಿಂದಿರುಗಿಸಲಿಲ್ಲ. ಭೂಮಿಯನ್ನು ವಶಪಡಿಸಿಕೊಂಡಾಗ ರಾಘವ ಹರಿದ ಬಟ್ಟೆ, ಚೀಲ ಮತ್ತು ಹೊತ್ತುಕೊಳ್ಳುವ ತುಂಬಾ ಭಾರವಾದ ನೆನಪುಗಳನ್ನು ಮಾತ್ರ ಇಟ್ಟುಕೊಂಡು ನಡೆದನು. ಈಗ, ವರ್ಷಗಳ ನಂತರ, ಅವನು ಬೇಡಿಕೊಂಡನು, ಆದರೂ ಅವನಲ್ಲಿ ಏನೋ ಅಸಾಮಾನ್ಯವಾಗಿತ್ತು. ಬೇಡಿಕೊಂಡ ಅಥವಾ ಆಳುವ ಇತರ ಭಿಕ್ಷುಕರಂತಲ್ಲದೆ ರಾಘವ ಎಂದಿಗೂ ಕೇಳಲಿಲ್ಲ. ಅವನು ಸುಮ್ಮನೆ ಕುಳಿತಿದ್ದ, ನೇರವಾದ ಕಣ್ಣುಗಳು ಶಾಂತವಾಗಿದ್ದ, ದೀರ್ಘ ಪ್ರಯಾಣಗಳ ನಡುವೆ ವಿಶ್ರಾಂತಿ ಪಡೆಯುತ್ತಿರುವಂತೆ. ಕೆಲವು ಜನರು ಈ ಘನತೆಯನ್ನು ಗಮನಿಸಿದರು ಮತ್ತು ಆತಂಕವನ್ನು ಅನುಭವಿಸಿದರು. ಅವನ ಮೌನವು ಅವರು ಉತ್ತರಿಸಲು ಇಷ್ಟಪಡದ ಪ್ರಶ್ನೆಗಳನ್ನು ಕೇಳಿದಂತೆ. ಮಕ್ಕಳು ಅವನತ್ತ ಆಕರ್ಷಿತರಾದರು. ಅವರು ಹತ್ತಿರದಲ್ಲಿ ಕುಳಿತಾಗ ಅವನು ಅವರಿಗೆ ಕಥೆಗಳನ್ನು ಹೇಳಿದನು. ರಾಜರು ಮತ್ತು ಯುದ್ಧಗಳ ಬಗ್ಗೆ ಅಲ್ಲ, ಆದರೆ ರಹಸ್ಯಗಳನ್ನು ಪಿಸುಗುಟ್ಟುವ ಮೋಡಗಳು, ಮುಖಗಳನ್ನು ನೆನಪಿಸಿಕೊಳ್ಳುವ ನದಿಗಳು ಮತ್ತು ಹೆಸರುಗಳನ್ನು ಎಂದಿಗೂ ಮರೆಯದ ನಕ್ಷತ್ರಗಳ ಬಗ್ಗೆ. ಅವನ ಧ್ವನಿ ಸೌಮ್ಯ, ಸ್ಥಿರವಾಗಿತ್ತು, ದುಃಖದಿಂದ ತಾಳ್ಮೆಯನ್ನು ಕಲಿತವನಂತೆ. ಒಂದು ಚಳಿಗಾಲದ ಬೆಳಿಗ್ಗೆ, ಅನನ್ಯ ಎಂಬ ಯುವತಿಯು ಅವನ ಮುಂದೆ ನಿಂತಳು. ಅವಳು ಅಚ್ಚುಕಟ್ಟಾಗಿ ಉಡುಗೆ ತೊಟ್ಟು, ಪುಸ್ತಕಗಳು ಮತ್ತು ಕನಸುಗಳನ್ನು ಹೊತ್ತುಕೊಂಡು ಮುಖ್ಯವೆಂದು ತೋರುವ ಜೀವನದ ಕಡೆಗೆ ಧಾವಿಸಿದಳು. ಅವಳು ಮೊದಲು ನೂರು ಬಾರಿ ಅವನನ್ನು ದಾಟಿದ್ದಳು, ಆದರೆ ಆ ದಿನ ಏನೋ ಅವಳನ್ನು ನಿಲ್ಲಿಸಿತು. ಬಹುಶಃ ಅದು ಅವನು ಆಕಾಶವನ್ನು ನೋಡುತ್ತಿದ್ದ ರೀತಿ, ಅದು ಅವನದೇ ಎಂಬಂತೆ.
ಅವಳು ಅವನಿಗೆ ಹತ್ತು ರೂಪಾಯಿ ನೋಟನ್ನು ಕೊಟ್ಟಳು. ರಾಘವ ಅದನ್ನು ನೋಡಿದನು. ನಂತರ ಅವಳ ಮುಖವನ್ನು ನೋಡಿದನು. "ಧನ್ಯವಾದಗಳು," ಅವನು ಮೃದುವಾಗಿ ಹೇಳಿದನು. "ಆದರೆ ನನಗೆ ಹೇಳು, ನೀವು ಸಂತೋಷವಾಗಿದ್ದೀರಾ? " ಆ ಪ್ರಶ್ನೆ ಅವಳನ್ನು ಬೆಚ್ಚಿಬೀಳಿಸಿತು. ಇದುವರೆಗೆ ಯಾವುದೇ ಭಿಕ್ಷುಕ ಅವಳನ್ನು ಏನನ್ನೂ ಕೇಳಿರಲಿಲ್ಲ. ನಾನು ನಾನು ಹಾಗೆ ಭಾವಿಸುತ್ತೇನೆ," ಅವಳು ಖಚಿತವಿಲ್ಲದೆ ಉತ್ತರಿಸಿದಳು. ಅವನು ದಯೆಯಿಂದಲ್ಲ, ದುಃಖದಿಂದಲ್ಲ, ಆದರೆ ತಿಳಿದೂ ಸಹ ಮುಗುಳ್ನಕ್ಕನು. "ಹಾಗಾದರೆ ಆ ಸಂತೋಷವನ್ನು ರಕ್ಷಿಸಿ, ಅದು ಹಣಕ್ಕಿಂತ ದುರ್ಲಭವಾಗಿದೆ. " ಅನನ್ಯಾ ವಿಚಲಿತಳಾಗಿ ಹೊರಟುಹೋದಳು. ಪದಗಳು ದೇವಾಲಯದ ಗಂಟೆಗಳಿಗಿಂತ ಜೋರಾಗಿ ಪ್ರತಿಧ್ವನಿಸುತ್ತಿದ್ದವು. ದಿನಗಳು ಕಳೆದವು. ಋತುಗಳು ಬದಲಾದವು. ರಾಘವ ಉಳಿದನು. ಒಂದು ಮಧ್ಯಾಹ್ನ, ನಗರದ ಮೇಲೆ ಹಠಾತ್ ಬಿರುಗಾಳಿ ಬೀಸಿತು. ಮಳೆ, ಬೀದಿಗಳಲ್ಲಿ ಪ್ರವಾಹವುಂಟಾಯಿತು ಮತ್ತು ಜನರು ಆಶ್ರಯಕ್ಕಾಗಿ ಓಡಿಹೋದರು. ಗೊಂದಲದಲ್ಲಿ, ಒಂದು ಚಿಕ್ಕ ಹುಡುಗ ದೇವಾಲಯದ ಮೆಟ್ಟಿಲುಗಳ ಬಳಿ ಜಾರಿ ಬಿದ್ದು ಹರಿಯುವ ನೀರಿನಲ್ಲಿ ಬಿದ್ದನು. ಜನರು ಕೂಗಿದರು, ಆದರೆ ಯಾರೂ ಬೇಗನೆ ಚಲಿಸಲಿಲ್ಲ. ರಾಘವ ಹಾಗೆ ಮಾಡಿದನು. ಅವನ ವಯಸ್ಸು ಮತ್ತು ದೌರ್ಬಲ್ಯದ ಹೊರತಾಗಿಯೂ, ಅವನು ನಿಂತು, ಪ್ರವಾಹಕ್ಕೆ ನಡೆದು ಮಗುವನ್ನು ಮುಕ್ತಗೊಳಿಸಿದನು. ನೀರು ಅವನನ್ನು ಕೆಡವಿತು, ಅವನ ತೋಳುಗಳನ್ನು ಕಲ್ಲಿಗೆ ಸವರಿತು, ಆದರೆ ಇತರರು ಅವರನ್ನು ತಲುಪುವವರೆಗೆ ಅವನು ಹುಡುಗನನ್ನು ಪ್ರವಾಹದ ಮೇಲೆ ಹಿಡಿದನು. ಮಗು ಬದುಕುಳಿಯಿತು. ರಾಘವ ಕುಸಿದುಬಿದ್ದನು. ಮಳೆ ಕಡಿಮೆಯಾಗುವ ಹೊತ್ತಿಗೆ ಬೇವಿನ ಮರದ ಕೆಳಗೆ ಭಿಕ್ಷುಕನು ಉಸಿರಾಡುತ್ತಿರಲಿಲ್ಲ. ನಗರಗಳಂತೆ ನಗರವೂ ಸಂಕ್ಷಿಪ್ತವಾಗಿ ಶೋಕಿಸಿತು. ಪತ್ರಿಕೆಗಳು ಮನೆಯಿಲ್ಲದ ವ್ಯಕ್ತಿ ಮಗುವನ್ನು ಉಳಿಸುತ್ತಾನೆ ಎಂಬ ಸಣ್ಣ ಕಥೆಯನ್ನು ಪ್ರಕಟಿಸಿದವು. ಜನರು ತಲೆ ಅಲ್ಲಾಡಿಸಿದರು, ಅವನ ಧೈರ್ಯವನ್ನು ಹೊಗಳಿದರು, ನಂತರ ತಮ್ಮ ಜೀವನಕ್ಕೆ ಮರಳಿದರು. ಆದರೆ ಏನೋ ಬದಲಾಗಿದೆ. ಅದರ ನಂತರ ಅನನ್ಯಾ ಪ್ರತಿದಿನ ಬೆಳಿಗ್ಗೆ ಬೇವಿನ ಮರದ ಕೆಳಗೆ ಕುಳಿತು ಬರುತ್ತಿದ್ದಳು. ಅವಳು ಪೂಜೆಗಾಗಿ ಅಲ್ಲ, ಆದರೆ ಸ್ಮರಣಾರ್ಥವಾಗಿ ಹೂಗಳನ್ನು ತಂದಳು. ಅವಳು ಆಶ್ರಯಗಳಲ್ಲಿ ಸ್ವಯಂಸೇವಕನಾಗಿ ಕೆಲಸ ಮಾಡಲು ಪ್ರಾರಂಭಿಸಿದಳು. ಅವಳು ಒಮ್ಮೆ ನಿರ್ಲಕ್ಷಿಸಿದ ಕಥೆಗಳನ್ನು ಕೇಳುತ್ತಿದ್ದಳು. ಬಡತನವು ಪಾತ್ರದ ಕೊರತೆಯಲ್ಲ, ಆದರೆ ಸಮಾಜವು ಗುಣಪಡಿಸಲು ನಿರಾಕರಿಸಿದ ಗಾಯ ಎಂದು ಅವಳು ಕಂಡುಕೊಂಡಳು. ವರ್ಷಗಳ ನಂತರ ಅವಳು ಒಂದು ಪುಸ್ತಕವನ್ನು ಬರೆದಳು. ಅದರಲ್ಲಿ ಅವಳು ರಾಘವನನ್ನು ಭಿಕ್ಷುಕ ಎಂದು ಕರೆಯಲಿಲ್ಲ.
ಅವಳು ಅವನನ್ನು ಶಿಕ್ಷಕ ಎಂದು ಕರೆದಳು, ಏಕೆಂದರೆ ಅವನು ಏನನ್ನೂ ಹೊಂದಿರಲಿಲ್ಲ, ಆದರೂ ಬುದ್ಧಿವಂತಿಕೆಯನ್ನು ಹೊತ್ತಿದ್ದನು, ಏಕೆಂದರೆ ಅವನು ಎಲ್ಲವನ್ನೂ ಕಳೆದುಕೊಂಡಿದ್ದನು, ಆದರೂ ಒಂದು ಜೀವವನ್ನು ಉಳಿಸಿದ್ದನು, ಏಕೆಂದರೆ ಜಗತ್ತು ಸಂಪತ್ತನ್ನು ನಾಣ್ಯಗಳಲ್ಲಿ ಅಳೆಯುತ್ತಿದ್ದರೆ ರಾಘವ ಅದನ್ನು ಕರುಣೆಯಿಂದ ಅಳೆಯುತ್ತಿದ್ದನು. ಮತ್ತು ಅವನ ದೇಹವು ಭೂಮಿಯ ಕೆಳಗೆ ಇದ್ದರೂ ಅವನನ್ನು ನೆನಪಿಸಿಕೊಂಡವರು ಆಕಾಶವನ್ನು ನೋಡಿದಾಗ ಏನೋ ವಿಚಿತ್ರವೆನಿಸಿತು. ಒಮ್ಮೆ ಒಬ್ಬ ಬಡ ಭಿಕ್ಷುಕ ಅದನ್ನು ಎತ್ತಿಹಿಡಿದಂತೆ, ಆದ್ದರಿಂದ ಉಳಿದ ಮಾನವೀಯತೆಯ ಅರಿವಿಲ್ಲದೆ ಅದರ ಕೆಳಗೆ ನಡೆಯಬಹುದು.